ಹಾಯ್ ಗಾಯ್ಸ್ ವೆಲ್ಕಮ್ ಟು ಮಾಹಿತಿ ಬಳಗ ಯೂಟ್ಯೂಬ್ ಚಾನಲ್ ನಮ್ಮ ವೀಡಿಯೋಗಳನ್ನ ಮೊದಲೇ ಬಾರಿ ನೋಡ್ತಾ ಇದ್ರಾ ಹಾಗಿದ್ರೆ ಚಾನಲ್ಗೆ ಇವಾಗಲೇ ಸಬ್ಸ್ಕ್ರೈಬ್ ಆಗಿ ವಿಡಿಯೋಗೆ ಲೈಕ್ ಮಾಡಿ ಹಾಗೆ ನಿಮ್ಮ ಫ್ಯಾಮಿಲಿ ಹಾಗೂ ಫ್ರೆಂಡ್ಸ್ಗೆ ಶೇರ್ ಮಾಡಿ ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಟು ಮಾಹಿತಿ ಬಳಗ ಯೂಟ್ಯೂಬ್ ಚಾನಲ್ ನಾನು ಕಾರ್ತಿಕ್ ರಾಜ್ ಅರಸ್ ಇವತ್ತು ನಾನು ತೋರಿಸ್ತಾರ ವೀಡಿಯೋ ವಿಡಿಯೋ ಬಂದು ಓಕೆ ವಾಟ್ಸಪ್ಪಲ್ಲಿ ಒಂದು ಅಪ್ಡೇಟ್ ಅದೇನಂದರೆ ನಾವು ಲಾಂಗ್ ಲಾಂಗ್ ವಿಡಿಯೋಗಳನ್ನ ಕಳ್ಸೋಕ್ಕಾಗ್ತಿರಲ್ಲ ವಾಟ್ಸಪ್ಪಲ್ಲಿ ಬರೀ ಸಿಕ್ಸ್ಟೀನ್ ಎಮ್ ಬಿ ಒಳಗಡೆ ಮಾತ್ರ ಕಳ್ಸೋಕ್ಕಾಗ್ತಿದ್ದಿದ್ದು ಇವತ್ತು ಅಪ್ಡೇಟ್ ಇವತ್ತು ಬಂದಿರೋದು ಅಂತ ಏನು ಹೇಳಿ ಹೇಳ್ತಿಲ್ಲ ನಾನು ಸೊ ಯಾವಾಗ ಬಂದಿದೆಯೋ ಗೊತ್ತಿಲ್ಲ ಒಟ್ಟಲ್ಲಿ ಒಂದು ಅಪ್ಡೇಟ್ ಇದೆ ಲಾಂಗ್ ವೀಡಿಯೋನ ಇವಾಗ ಕಳಿಸ್ಬೋದು ಅದನ್ನು ಡೈರೆಕ್ಟಾಗಿ ಇದು ಚಿಕ್ಕ ವೀಡಿಯೋ ಸಾಕೋಕೆ ಡೈರೆಕ್ಟಾಗಿ ವಿಷಿಗೆ ಬರೋಣ ಫೈಲ್ಸ್ ಓಪನ್ ಮಾಡ್ತೀನಿ

ಆಕೆ ದಿನಸಲ್ಲ ಸ್ವೈಪ್ ಮಾಡ್ತಾ ಇದೀನಿ ಅಂದ್ರೆ ಅದು ಎಸ್‌ಟಿಎಂಬಿ ಇದೆ ಅಂತ ತೋರಿಸಕ್ಕೆ ಓಕೆ ಓಕೆ 404 ಇದೆ 4 ನಿಮಿಷ 4 ಸೆಕೆಂಡ್ ಇದೆ ಓಕೆ 38 MB ಇದೆ ನೋಡಿ ಸಾರಿ ಇರೇಸ್ ಸ್ಕ್ರೀಟ್ ಕನ್ಫರ್ಮ್ ಮಾಡ್ತೀನಿ ಫ್ರೇಮ್ ಟೈಮ್ ಓಕೆ ಓಕೆ ತರ್ಟಿ ಏಟ್ ಬಿ ಇದೆ ಸಿಕ್ಸ್ಟೀನ್ ಬಿ ಒಳಗಡೆ ಮಾತ್ರ ಕಳ್ಸಕ್ ಆಗ್ತಿದ್ದು ಇವಾಗ ತರ್ಟಿ ಏಟ್ ಎಂಬಿ ಇದೆ ಇದು ಕೊಡ್ತೀನಿ ಅದೇ ಸೆಂಡ್ ಆಗಲ್ಲ ಅಂದ್ರೆ ಫಸ್ಟ್ ಆಗಿದ್ರೆ ಅಪ್ಲೋಡ್ ಮಾಡಕ್ ಆಗಲ್ಲ ಅಂತ ತೋರಿಸ್ತಾ ಇದ್ದು ಇವಾಗ ನೋಡಿ ಸೆಂಡ್ ಆಗ್ತಿದೆ ಇದನ್ನೆಲ್ಲ ತೋರಿಸಿ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಿದ್ದೇನೆ ಅನ್ಕೋಬೇಡಿ ಯಾಕೆಂದ್ರೆ ನಾನು ಸುಮ್ಮನೆ ಸೆಂಡ್ ಕೊಡ್ಬರಿತ್ತು ಸೆಂಡ್ ಕೊಟ್ಟು ಸುಮ್ಮನೆ ಸ್ಟಾಪ್ ಮಾಡ್ಬೋದಿತ್ತು ವಿಡಿಯೋನ ಆದ್ರೆ ಸೆಂಡ್ ಆಯ್ತಾ ಇಲ್ವಾ ಅಂತ ನಿಮಗೆ ಡೌಟ್ ಬರ್ಬೋದಲ್ಲ ಕೆಲವರಿಗೆ ಅದಕ್ಕಾಗಿ ತೋರಿಸ್ತಾ ತೋರ್ಸ್ತಾರೆ 57, 58, 59, 60, 61, 62, 63, 64, 65, 67, 68, 69, 70, 71, 72, 73, 74, 75, okay, I'll message box. Video is like maari, share maari, comment maari. Okay. Emoji, if it's stickers, so tha, I follow 91, 91, 91 94 95 96. Ninety seven. video. Alwa chide, okay. Zero percent. Emoji, Gibson stick. Seven. Seven. Progress bar. Seventeen. Twenty three. Thirty. Thirty four. Thirty seven. Forty two. Forty eight. Forty nine. Fifty five. Sixty three. Sixty eight. Seventy three. Seventy nine. Eighty eight. Ninety. Emoji, Gibson stickers. Button. Play video. Button. Okay, i Video duration ಟೈಮ್ ವೇಸ್ಟ್ ಆಯ್ತು ಅನ್ಸಿರ್ಬೋದು ನಿಮ್ಗೆ ಆದ್ರೆ ಸಾರಿ ಏನ್ ಮಾಡೋಕ್ಕಾಗಲ್ಲ ಅದು ಫುಲ್ ವಿಡಿಯೋ ಸೆಂಡ್ ಆಗಿದೆ ಅಂತ ನಿಮ್ಗೆ ತೋರಿಸ್ಬೇಕಂದ್ರೆ ನಾನು ಅಷ್ಟುದ ತೋರಿಸಲೇಬೇಕಾಯ್ತು ಹಂಗಾಗಿ ಇಷ್ಟೊತ್ತಾಯ್ತು ಓಕೆ ಏನಾದ್ರು ಬೇಜಾರು ಅನಿಸಿದ್ರೆ ಸಾರಿ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ ಓಕೆ ಫಸ್ಟ್ ಹೇಳಿದ್ದೀನಿ ಲೈಕ್ ಶೇರ್ ಕಮೆಂಟ್ ಮಾಡಿ ಓಕೆ ಥ್ಯಾಂಕ್ ಯು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಬಾಯ್